ಎಕ್ಸಾಮ್ ಇನ್ನೊಂದು ತಿಂಗಳು ಚೆನ್ನಾಗಿ ಕಷ್ಟಪಟ್ಟು ಓದಿದ್ರಿ ಅಂತಂದ್ರೆ ಮುಂದೆ ಲೈಫ್ ಲಾಂಗ್ ನೀವು ಸುಖವಾಗಿರ್ಬೋದು. ಈ ಒಂದ್ ತಿಂಗಳು ನೀವು ಕಷ್ಟಪಡ್ಲಿಲ್ಲ ಅಂತಂದ್ರೆ ಮತ್ತೆ ಲೈಫ್ ಲಾಂಗ್ ಕಷ್ಟಪಡ್ಬೇಕಾಗುತ್ತೆ. ಅದಾಗದ್ ಬೇಡ ಅಂತೇಳಿ ತಮ್ಮನ್ನು ಮನವಿ ಮಾಡ್ಕೊಂಡು ಚೆನ್ನಾಗಿ ಓದಿ ಒಳ್ಳೆ ಅಂಕಗಳನ್ನು ತಂದುಕೊಟ್ಟು ತಮ್ಮಂದು ಈ ಕಾಲೇಜಿಗೆ, ನಿಮ್ಮ ಉಪನ್ಯಾಸಕ ವರ್ಗದವರಿಗೆ, ಹೆಚ್ಚಿನದಾಗಿ ನಿಮ್ಮ ತಂದೆ ತಾಯಿಗಳಿಗೆ, ನಿಮ್ಮನ್ನು ಸಾಕಿ ಸಲಹಿದಂತಹ ತಂದೆ ತಾಯಿಗಳಿಗೆ ಒಳ್ಳೆ ಹೆಸರನ್ನ ತಂಬರಿ ಅಂತ ಹೇಳಿ ಹೇಳ್ತಾರೆ. ಯಾಕಂದ್ರೆ ಎಲ್ಲರೂ ಬಂದಿರುವಂತವ್ರು ಗ್ರಾಮೀಣ ಪ್ರದೇಶದವರೇ, ಸುಮಾರು ಎಲ್ಲ ಹಳ್ಳಿಯವರೇ ಬರೋದು. ಹಳ್ಳಿ ಮಕ್ಕಳು ಎಷ್ಟು ಎಲ್ಲ ತಂದೆ ತಾಯಿಗಳು ತನ್ನ ಮಗಳು ಹೋಗ್ತಾ ಇದ್ದಾರೆ, ತನ್ನ ಮಗ ಓದ್ತಾ ಇದ್ದಾನೆ, PUC ಓದ್ತಾ ಇದ್ದಾನೆ ಅಂತೇಳಿ ಎಲ್ಲ ತನ್ನ ಸರಿಕರ ಹತ್ರ, ತನ್ನ ನೆರೆಹೊರೆಯವರ ಹತ್ರ ಹೇಳ್ಕೊಂಡು ಎಷ್ಟು ಚೆನ್ನಾಗಿ ಖುಷಿಯಾಗಿರ್ತಾರೆ. ಅವರು ಹಾಡಲು ಬೆವರನ್ನು ಸುರಿಸಿ ಎಷ್ಟು ಕಷ್ಟಪಡ್ತಾರೆ. ಒಂದೊಂದು ಹನಿ ಬೆವರು ನಿಮ್ಮ ಪುಸ್ತಕ ಪೆನ್ನು ಏನಿದೆಯೋ ಅದರ ಅವರ ಒಂದೊಂದು ಹನಿ ಬೆವರಿನ ಪ್ರತಿಫಲ. ಅದನ್ನು ನೆನಪಿಟ್ಕೊಂಡು ಈ ಹಂತದಲ್ಲಿ ನೀವು ಓದಬೇಕು. ಓದಿ ಚೆನ್ನಾಗಿ ಅಂಕಗಳನ್ನ ಗಳಿಸಿ ಅವ್ರಿಗೆ ಒಳ್ಳೆ ಹೆಸರನ್ನ ತರಬೇಕು ಅಂತ ಹೇಳಿ, ಇನ್ನೊಂದು ನಮ್ಮ ಜಾನಪದ ಸೊಗಡು ಅಂತೇಳಿ ಏನು ಇತ್ತೀಚಿನ ದಿನಮಾನಗಳಲ್ಲಿ ಈ ಮೊಬೈಲ್ ಅಂತ ಬಂದಿದೆಯೋ, ಇದು ಮೊಬೈಲ್ ಏನಂತ ಕನ್ನಡದಲ್ಲಿ ಯಾರು ಹೇಳ್ತೀರಾ? ಹಾ, ಜಾಣೆ, ಕರೆಕ್ಟ್. ಈ ಜಂಗಮವಾಣಿ ಬಂದಾದ್ಮೇಲೆ ಇದರಿಂದ ಅನುಕೂಲನೂ ಇದೆ, ಎಷ್ಟು ಅನುಕೂಲ ಇದೆಯೋ ಅಷ್ಟೇ ಅನಾನುಕೂಲನೂ ಇದೆ. ನಿಮ್ಗೆ ಗೊತ್ತು, ಹೆಚ್ಚಿನ ಹೇಳೋದ್ ಬೇಕಾಗಿಲ್ಲ. ಇನ್ಸ್ಟಾಗ್ರಾಮ್ ಬಂದಾದ್ಮೇಲೆ ರೇಣುಕಾಚಾರ್ಯ ಏನಾದ ಇನ್ಸ್ಟಾಗ್ರಾಮ್ ಇಂದ? ರೇಣುಕಾಚಾರ್ಯ ಮಾಡ್ರಾಗೋಣ ಅಲ್ವಾ? ಅಷ್ಟು ಅನಾನುಕೂಲಗಳಿದೆ ಮೊಬೈಲಿಂದ. ಅದಕ್ಕೆ ಈ ಮೊಬೈಲ್ ಅನ್ನ ಒಂದು ಒಳ್ಳೇದಕ್ಕೆ ಬಳಸ್ಕೊಳ್ಳಿ. ಯಾವ್ದಕ್ಕೆ ಬಳಸ್ಕೋಬೇಕು? ಸಿಲೆಬಸ್ ಕಾಪಿ ಓದೋದಕ್ಕೆ, ಸಿಲೆಬಸ್ ಅನ್ನು ಓದೋದಕ್ಕೆ ಅಥವಾ ನೋಟ್ಸ್ ಬರೆಯೋದಕ್ಕೆ ಒಳ್ಳೇದಕ್ಕೆ ಬಳಕೆ ಮಾಡ್ಕೊಳ್ಳಿ. ಈ ಜಾನಪದ ಸೊಗಡು ಅನ್ನೋದು ಈ ಮೊಬೈಲ್ ಬಂದಾದ್ಮೇಲೆ ಕಣ್ಮರೆಯಾಗೋಗಿದೆ. ಈ ಮೊಬೈಲ್ಗಳು ಅಂತ ಬಂದ್ಬಿಟ್ಟು ಹೆಚ್ಚಿನದಾಗಿ ಎಲ್ಲ ಮೊಬೈಲ್ ಅಲ್ಲಿ ಬರೀ ಫೇಸ್ಬುಕ್, ವಾಟ್ಸ್ಆಪ್ ಇವನ್ನೇ ನೋಡ್ತಾರೆ ಹೊರತು ಅದರಲ್ಲೂ ಈ ನಮ್ಮ ಜಾನಪದ ಸಾಹಿತ್ಯ ಅನ್ನೋದೇ ಕಣ್ಮರೆಯಾಗಿದೆ ಇತ್ತೀಚಿನ ದಿನಗಳಲ್ಲಿ. ಎಲ್ಲ ಕಡೆಯಲ್ಲೂ ಇಡೀ ಭೂಮಂಡಲದ ಮೇಲೆ ಹುಡುಕಿದ್ರು ಕೂಡ ಸಿಗೋದು ಕಷ್ಟ. ಯಾಕಂದ್ರೆ ಎಲ್ಲ ಪಾಶ್ಚಿಮಾತ್ಯ ಸಂಸ್ಕೃತಿ ಮಾರು ಹೋಗ್ಬಿಟ್ಟಿದ್ದಾರೆ. ಸಿನಿಮಾ ಅವಳಿ, ಆರ್ಕೆಸ್ಟ್ರಾಗಳು, ಅನಂತರ ಈ ಮೊಬೈಲ್ ಅವಳಿ. ಹೆಚ್ಚಿನದಾಗಿ ಈ ಮೊಬೈಲ್ ಅವಳಿಗಳಲ್ಲಿ ಏನಂತಾರೆ, ಅದಕ್ಕೆ ಏನನ್ನ ಮಾಡ್ತಾರಲ್ಲಪ್ಪ ಅದು ರೀಲ್ಸ್. ರೀಲ್ಸ್ ಮಾಡೋದು. ಆ ರೀಲ್ಸ್ ಮಾಡೋದು ಮೊದಲೆಲ್ಲ ಟಿಕ್ ಟಾಕ್ ಅಂತ ಇತ್ತು. ಆ ಟಿಕ್ ಟಾಕ್ ಅನ್ನ Manju.G.K. ಅವರು ಕೊರೋನಾ ಟೈಮಲ್ಲಿ ಬ್ಯಾನ್ ಮಾಡಿದ್ರು. ಟಿಕ್ ಟಾಕ್ ಬ್ಯಾನ್ ಆದ್ಮೇಲೆ ರೀಲ್ಸ್ ಈ ತರ ಎಲ್ಲ ಬಂದು ಮೊಬೈಲ್ ಅಲ್ಲಿ ಅಂದ್ರೆ ಆ ಪ್ರತಿಭೆ ಅನ್ನೋದು ಕಣ್ಮರೆ ಆಗ್ತಿದೆ. ಏನ್ ಗೊತ್ತಾ, ನಿಮ್ಮಲ್ಲಿ ಪ್ರತಿಭೆ ಇದೆ, ಓಕೆ ಒಪ್ಕೊಂತೀನಿ. ಪ್ರತಿಭೆ ಇದ್ರೆ ಅದನ್ನ ರೀಲ್ಸ್ ಮೂಲಕ ತೋರಿಸೋದಲ್ಲ, ಅದನ್ನ ರಿಯಾಲಿಟಿ ಮೂಲಕ ತೋರಿಸ್ಬೇಕು. ಅಂದ್ರೆ ನೈಜತೆ ಇರಬೇಕು, ನಿಮ್ಮಲ್ಲಿರುವಂತ ನೈಜ ಪ್ರತಿಭೆಯನ್ನ ತೋರಿಸ್ಬೇಕು. ಅದು ರೀಲ್ಸ್ ಅಲ್ಲಿ ಬರೋದಿಲ್ಲ, ನ್ಯಾಚುರಲ್ ಆಗಿ ಆಕ್ಟಿಂಗ್.
ಮಾಡ್ಬೇಕು. ನ್ಯಾಚುರಲ್ ಅಂದ್ರೆ ಸ್ವಾಭಾವಿಕವಾಗಿ ಆ ಥರ ಆಕ್ಟಿಂಗ್ ಮಾಡಿದ್ರೆ ತುಂಬಾ ಒಳ್ಳೆ ಪ್ರತಿಭೆ ಇರುತ್ತೆ. ಅದು ಜಾನಪದ ಸೊಗಡಲ್ಲಿ ಬೋರ್ ಆಗ್ತಾ ಇದೆಯಾ? ನಾನು ಬೋರ್ ಆಗ್ತಿದೆ ಅಂತ. ನಾನು ನಿಮ್ಗೋಸ್ಕರ ಹೇಳ್ತಿರೋದು, ಯಾಕಂದ್ರೆ ನಾನು ಬಂದು ಹೇಳೋದು ನನಗೆ ಒಂದು ಅನುಮಾನ ಇಲ್ಲ, ಖಂಡಿತ ಏನಿಲ್ಲ. ನಾನು ಬಂದು ನನ್ನ ಸಮಯ ಯಾಕೆ ಹಾಳು ಮಾಡ್ಕೊಂಡು? ನನಗೆ ನಾನೇ ಆದ ನನ್ನ ಒಬ್ಬ ಶಿಕ್ಷಕ, ಜೊತೆಗೆ ನಮ್ಮ ಶ್ರೀಮತಿಯವರು ಶಿಕ್ಷಕರು, ಇಬ್ಬರಿಗೂ ಸಂಭಾವನೆ ಇದೆ. ಬಟ್ ಅದೆಲ್ಲ ಸಮಯಗಳನ್ನು ಬಿಟ್ಟು ಈ ಶಾಲಾ ಕಾಲೇಜಿಗೆ ಹೋಗಕ್ಕೆ ನನಗೆ ತಲೆ. ಅದಕ್ಕೆ ನಾನು ಆ ಸಮಯಗಳನ್ನೆಲ್ಲ ಬಿಡು ಮಾಡ್ಕೊಂಡು ಕೆಲವು ಸಮಯನ ಬಳಸ್ಕೊಂಡು ಈ ತರ ನಮ್ಮ ವಿದ್ಯಾರ್ಥಿಗಳಿಗೋಸ್ಕರ ಮೀಸಲಿಟ್ಟಿರ್ತೀನಿ. ಬರೀ ಸ್ವಕಾರ್ಯ ಅಲ್ಲ, ಜೊತೆಗೆ ಸ್ವಕಾರ್ಯದ ಜೊತೆಗೆ ಎಲ್ಲ ವಿದ್ಯಾರ್ಥಿಗಳು ಬದುಕು ಹಸನಾಗಬೇಕು ಅಂತೇಳಿ ನಾನೇನ್ ಮಹಾ ಹೋರಾಟಗಾರಲ್ಲ, ಸಮಾಜವಾದಿ ಅಲ್ಲ, ಅಥವಾ ಈ ಸಮಾಜವನ್ನು ಸುಧಾರಣೆ ಮಾಡೋ ಕಟ್ಟನಲ್ಲ. ಏನ್ ನನ್ನ ಕೈಲಾದಷ್ಟು ಈಗಿನ ಯುವ ಪೀಳಿಗೆಗೆ ಕೆಲವೊಂದು ಜಾಗೃತಿ ಮೂಡಿಸುವಂತ ಮಾಹಿತಿಯನ್ನು ಕೊಡ್ತೀನಿ. ಅದಕ್ಕೆ ಈ ಜನಪದ ಸಾಹಿತ್ಯ ಎಂಬುದು ತುಂಬಾ ಅತ್ಯಮೂಲ್ಯವಾದದ್ದು. ಅದು ಜನಪದ ಅಂದ್ರೆ ಜನರ ಬಾಯಿಂದ ಬಾಯಿಗೆ ಬಂದಂತ ಸಾಹಿತ್ಯ. ಅದಕ್ಕೆ ಯಾವುದೇ ಲಿಪಿಕಾರ ಇರೋದಿಲ್ಲ, ಕವಿ ಇರೋದಿಲ್ಲ, ಕವಿ ಇರೋದಿಲ್ಲ ಅಂತ ಜನಪದ ಸಾಹಿತ್ಯ. ಈ ಜನಪದ ಸಾಹಿತ್ಯ ಯಾವ ರೀತಿ ಇರುತ್ತೆ? ಮೊದಲನೇದು ಉದಾಹರಣೆಗೆ ಒಂದು ಜನಪದ ಸಾಹಿತ್ಯ: ಮಡದಿಯ ಒಡದಾನ ಮನದಾಗ ಮರುಗ್ಯಾನ ಒಳಗೋಗಿ ಸೆರಗ ಹಿಡಿದಾನ. ಮಡದಿಯ ಒಡದಾನ ಮನದಾಗ ಮರುಗ್ಯಾನ ಒಳಗೋಗಿ ಸೆರಗ ಹಿಡಿದಾನ. ಒಳಗೋಗಿ ಸೆರಗ ಹಿಡಿದು ಕೇಳ್ಯಾನ, ನಾನೆಚ್ಚೋ ನಿನ್ನ ತವರೆಚ್ಚೋ. ಮಡದಿ ಹೊಡೆದ್ಬಿಡ್ತಾನೆ ಗಂಡ, ಅವನ ಹೆಂಡತಿನ ಸಿಟ್ಕೊಂಡು ಹೊಡೆದ್ಬಿಡ್ತಾನೆ. ಸಿಟ್ಕೊಂಡು ಹೊಡೆದಾಗ ಆ ಹೆಂಡತಿ ಮುಗಿಸ್ಕೊಂಡು ಗಂಟು ಮೂಟೆ ಕಟ್ಕೊಂಡು ಊರಿಗೆ ಹೋಗ್ತೀನಿ ಅಂತ ಹೋಗ್ತಾರೆ. ನೀವು ಹೊಡೆದ್ಬಿಟ್ರಿ ನನ್ನ, ನಾನು ಇರೋದು ನಿಮ್ ಜೊತೆ ಬಾಳ್ವೆ ಮಾಡಲ್ಲ, ನಾನು ಹೋಗ್ತೀನಿ ಅಂತ ಹೋಗಕ್ ಹೋದಾಗ ಆಗ ಆತ ಗಂಡ ಕೇಳ್ತಾನೆ, ಆ ತನ್ನ ಹೆಂಡತಿನ ಸೀರೆ ಸೆರಗನ ಪ್ರೀತಿಯಿಂದ ಹಿಡಿದು, ಏ ನಮ್ಮ ಗ್ರಾಮೀಣ ಭಾಷೆಯಲ್ಲಿ ಹೇಳ್ತೀನಿ, ಏನೇ ಮಡದಿ, ಏನೇ ನನ್ನ ಹೆಂಡತಿ, ಒಂದ್ ಹೊಡೆದಕ್ಕೆ ನೀನು ಊರು ಗಂಟು ಮೂಟೆ ಕಟ್ಕೊಂಡು ನೀನ್ ತವ್ರಿಗೆ ಹೋಗ್ತೀನಿ ಅಂತಿದೆಯಲ್ಲ, ನಿನಗೆ ನಾನು ಹೆಚ್ಚೆ ನಿನ್ ತವ್ರಿಗೆ ಹೆಚ್ಚೆ, ಅಷ್ಟು ಪ್ರೀತಿ ವಾತ್ಸಲ್ಯ ಕೊಡ್ತಿದ್ದೀನಿ, ಏನೋ ಒಂದು ಮಾತು ಹೊಡೆದ್ಬಿಟ್ಟೆ, ಇರ್ಲಿ ಬಿಟ್ಬಿಡೆ ಅಂತೇಳಿ ಸಮಾಧಾನ ಮಾಡ್ತಾನೆ. ಅದಕ್ಕೆ ಜಾನಪದ ಸೊಗಡಲ್ಲಿ ಕೆಲವು ತುಂಬಾ ಗಾದೆಗಳಿದ್ದಾವೆ. ಗಂಡ ಹೆಂಡತಿ ಜಗಳ ಮಲಗತಕ್ಕ ಅಂತೀವಿ. ಆ ರೀತಿ ಆ ಥರ ಜನಪದ ಸಾಹಿತ್ಯವನ್ನು ಕೂಡ ನೀವು ಕಲ್ತ್ಕೋಬೇಕು. ಮತ್ತೆ ನಿಮ್ಮ ಪುಸ್ತಕದಲ್ಲೇ, ಪಠ್ಯ ಪುಸ್ತಕದಲ್ಲೇ ತುಂಬಾ ಅವನ್ನೆಲ್ಲ ಕಲ್ತ್ಕೋಬೇಕು ನೀವು. ಜನಪದ ಸಾಹಿತ್ಯದಲ್ಲಿ ತುಂಬಾ ಪ್ರಕಾರಗಳಿವೆ. ಯಾವ್ಯಾವು? ಬರೀ ಜಾನಪದ ಗೀತೆಗಳಂತಲೇ ಅಲ್ಲ, ಈ ಜಾನಪದ ಗೀತೆಗಳನ್ನು ಕಲ್ತ್ಕೋಬೇಕು ಅಂತಂದ್ರೆ ಈಗ ನಮ್ಮ ಇವನು ಬಹಳ ಬೆಳಗುಂದಿ ಮಾಡ್ತಾನಲ್ಲ ಜಾನಪದ ಗೀತೆಗಳು ಕನ್ನಡ ಸರಿಗಮಪ ನೋಡ್ತೀರಲ್ಲ ನೀವು, ಜೀ ಕನ್ನಡ ಸರಿಗಮಪದಲ್ಲಿ ಸಖತ್ ಒಳ್ಳೆ ಜಾನಪದ ಗೀತೆಗಳು. ಮತ್ತೆ ನಮ್ಮ ಹನುಮಂತ ತುಂಬಾ ಚೆನ್ನಾಗಿ ಹೇಳ್ತಾನೆ. ಯಾರು ನಮ್ಮ ಬಿಗ್ ಬಾಸ್ ಅಂತ ಆಧಾರಿತ ಜಾನಪದ ಗೀತೆಗಳು ಅವು ಆಧಾರಿತ ಉತ್ತರ ಕರ್ನಾಟಕ ಜಾನಪದ ಗೀತೆಗಳು.
ಅವೆಲ್ಲ ಬೇಡ.
ಜಾನಪದ ಸಾಹಿತ್ಯದಲ್ಲೇ ತುಂಬಾ ವಿಭಾಗಗಳಿದಾವೆ. ಯಾವ್ಯಾವುದು? ಜಾನಪದ ಗೀತೆಗಳು, ಲಾವಣಿ, ಗೀಗಿ ಪದ, ಕಂಸಾಳೆ ಗೀತೆ, ಭಜನೆ ಗೀತೆಗಳು, ಇವೆಲ್ಲ ಜಾನಪದ ಪ್ರಕಾರದಲ್ಲಿ ನಾನಾ ವಿಭಾಗಗಳು ಅಂತ ಒಂದು ಜಾನಪದ ಗೀತೆಯನ್ನ ನಿಮ್ಮ ಮುಂದೆ ಪ್ರಸ್ತುತ ಪಡ್ತೇನೆ.
ಹೊಟ್ಟೆ ಉರಿಸ್ತದು. ಆಫ್ ಮಾಡ್ಲಾ?